ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದಿರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ ನೋಡ್ರಿ. ನಿನ್ನೆ ಬ್ಲಾಗ್ ಒಳಗೆ ನೋಡಿದ್ರಿ ನೀವು, ಸ್ವಲ್ಪ ಗ್ಯಾರೇಜದ್ದು ಹಾಕಿದ್ದೆ. ನಂತರದಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ನಂತರ ಗರಂ ಮಸಾಲ ಖಾಲಿಯಾಗಿತ್ತಂತ ಮಾಡಾಕತ್ತಿದ್ದೆ ನಾನು. ಸೊ ಎಲ್ಲನೂ ಮಸಾಲೆ ಹುರಿದಿದ್ದೆ. ನಂತರದಲ್ಲಿ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ ಅಂದಿದ್ದೆ. ಸೊ ಅದೇ ಬ್ಲಾಗ್ನ ಕಂಟಿನ್ಯೂ ಆಗಿ ತೊಗೊಂಡಿದ್ದೀನಿ. ಸೊ ಬ್ಲಾಗ್ನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ.
ಸ್ನೇಹಿತರೆ ನೋಡ್ರಿ, ಎಲ್ಲ ಗರಂ ಮಸಾಲಾನ ಹುರಿದು ಎತ್ತಿಟ್ಟೀನಿ. ತಣ್ಣಗಾಗ್ಬೇಕ್ರಿ, ಎಲ್ಲ ಕಂಪ್ಲೀಟ್ ಆರ್ಬೇಕಿವು. ಕಂಪ್ಲೀಟ್ ಆರಿದ ಮೇಲೆನ ನಾವು ಮಿಕ್ಸಿ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ಎಲ್ಲನೂ ಕೂಡ ಹುರಿದೀನಿ. ಲಾಸ್ಟಿಗೆ ಅರ್ಶಿನ ಹಾಕಿಟ್ಟೀನಿ. ಸೊ ಅರ್ಶಿನ ಅರ್ಶಿನ ಹಾಕೋದು. ಕೊಂಬು ಹಾಕಿದ್ರೆ ನೀವೇನು ಮಸಾಲೆ ಹುರಿತಿರ್ತೀರಲ್ಲ, ಅವಾಗ ನಾವು ಒಂಚೂರು ಕೊಂಬು ಜಜ್ಜಿ ಇದ್ರ ಜೊತೆನೆ ಬೆರೆಸಿ ಹುರಿದು ಎತ್ತಿಟ್ಕೊಳ್ಬೋದು. ನನ್ನ ಹತ್ರ ಅರ್ಶಿನ ಕೊಂಬು ಇರಲಿಲ್ಲ ಅಂಥೇಳಿ ನಾ ಪೌಡರ್ನ ಯೂಸ್ ಮಾಡೇನಿ. ಸೊ ಇದಾಗಿತ್ತು ಗರಂ ಮಸಾಲದ್ದು. ಮತ್ತು ಇದ್ರ ಜೊತೆಗೆ ಹೆಂಗೂ ಹುರಿತಾ ಇದ್ದೀನಿ ಅಂತ ಹೇಳಿ ನಾನು ನೋಡ್ರಿ, ಮತ್ತು ಹೇಗೂ ಎಲ್ಲನೂ ಹುರಿತಾನ ಇದ್ದೆ, ಮಾಡ್ತಾನೆ ಇದ್ದೆ. ಸೊ ಮಾಡೋ ಕೈಲೇ ಸಾಂಬಾರು ಪುಡಿನೂ ಹುರ್ಕೊಂಬಿಟ್ರಾಯ್ತು ಅಂಥೇಳಿ ಸೊ ಅದನ್ನು ಕೂಡ ಎಲ್ಲನೂ ಹುರ್ಕೊಂಡೆ ನೋಡ್ರಿ. ಒಂದೊಂದೇ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಈಗ ಫೈನಲ್ ಆಗಿ ಕರಿಬೇವನ್ನ ಹಾಕಿ ಹುರಿತಾ ಇದ್ದೀನಿ. ಪರಿಮಳ ಅಂತೂ ಸಖತ್ ಬರಾಕತೈತೆ ಅಂತ ಹೇಳ್ಬೋದು. ಇಷ್ಟ ಮಟ್ಟ ಗರಂ ಮಸಾಲದ ಬಂತು. ಈಗ ಈ ಎಲ್ಲ ಈ ಸಾಂಬಾರು ಪುಡಿಗೇನು ಹುರಿದಿನಲ್ರಿ, ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯಕಾಳು, ಜೀರಿಗೆ, ಅದ್ರದ್ದೆಲ್ಲ ಫ್ಲೇವರ್ ಸಖತ್ ಬರಾಕತೈತೆ ನೋಡ್ರಿ. ಧನಿಯಾ ನೋಡ್ತಾ ಇದ್ರಲ್ಲ, ಎಷ್ಟೊಂದು ಕಲರ್ಫುಲ್ಲಾಗಿ ಕಾಣಕತ್ತೈತೆ ಅಂತ ಹೇಳಿ. ಸಾಂಬಾರು ಅಷ್ಟೇನ ಸಖತ್ತಾಕೈತಿ. ಈ ರೀತಿ ನಾವು ಹುರಿದು ಪೌಡ್ರ್ ಮಾಡಿ ಏನು ಸಾಂಬಾರು ಮಾಡ್ತೀವಲ್ಲ, ಅದು ಕೂಡ ಅಷ್ಟು ರುಚಿ ಆಗ್ತೈತೆ ಅಂತ ಹೇಳ್ತೇನೆ ನೋಡ್ರಿ. ನೋಡ್ತಾ ಇದಾರಲ್ಲ, ಈ ರೀತಿ ಒಂದೊಂದು ಹಾಕೇನ್ರಿ ನಾನು. ಈಗ ಲಾಸ್ಟಿಗೆ ಕರಿಬೇವು ಹಾಕಿ ತೋರಿಸಿದೆ. ಸೊ ಒಂದೊಂದೇ ನೋಡ್ತಾ ಇರ್ಬೋದು ಎಷ್ಟು ಬ್ರೌನಿಷ್ ಬಂದಾವ ಅಂತ ಹೇಳಿ. ಎಲ್ಲನೂ ಎಲ್ಲನೂ ಹಾಗೇನೆ ಸ್ಟೆಪ್ ಬೈ ಸ್ಟೆಪ್ಪು ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಕಡಲೆಬೇಳೆ, ಉದ್ದಿನಬೇಳೆ ಚೆನ್ನಾಗಿ ಹುರಿದು ಸ್ವಲ್ಪ ಬ್ರೌನ್ ಆದಮೇಲೆ ಅದಕ್ಕೇನೈತಲ್ಲ ಜೀರಿಗೆ, ಧನಿಯಾ ಒಂದೊಂದು ಅದನ್ನು ಒಂದೊಂದೇ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ ಹಾಕಿ ಹುರಿಯೋದು ಅಂತ ಹೇಳಿ. ನಾ ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನ್ ಅಕ್ಕಿನೂ ಹಾಕಿರ್ತೀನಿ. ಅಕ್ಕಿ ಯಾಕಪ್ಪ ಅಂದರೆ ನಮ್ಮ ಸಾಂಬಾರು ಥಿಕ್ನೆಸ್ ಬರ್ತೈತೆ ಅಂತ ಹೇಳಿ ಒಂದು ಅರ್ಧ ಸ್ಪೂನಷ್ಟು ನಾನು ಯಾವಾಗ್ಲೂ ಅಕ್ಕಿನೂ ಬೆರೆಸ್ತೀನಿ ನೋಡ್ರಿ. ಅದ್ರ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಕಲರು ಬರ್ತೈತಿ, ಸ್ವಲ್ಪ ಟೇಸ್ಟು ಕೂಡ ಚೆನ್ನಾಗಿರ್ತೈತೆ ಅಂತ ಹೇಳಿ. ಎಕ್ಸ್ಟ್ರಾ ಖಾರ ನೋಡ್ಕೊಂಡು ಹಾಕ್ಕೊಂಡ್ರೆ ಆಯಿತು ನಾವು ಸಾಂಬಾರು ಮಾಡುವಾಗ. ಬಟ್ ಈ ರೀತಿ ಸಾಂಬಾರು ಮಾಡುವಾಗ, ಸಾಂಬಾರು ಪುಡಿ ಮಾಡುವಾಗ ಏನೈತಲ್ಲ, ಈ ರೀತಿಯಾಗಿ ಮೆಣಸು ಹಾಕಿದ್ರೆ ಚೆನ್ನಾಗಿರ್ತೈತೆ ಅಂತ ಹೇಳಿ. ಕಾಳು ಮೆಣಸು ಹಾಕೀನಿ ಒಂದು ಅರ್ಧ ಸ್ಪೂನಷ್ಟು, ಕಾಣಿಸ್ತಾ ಇರ್ಬೋದು ಅಲ್ಲೊಂದು ಇಲ್ಲೊಂದು ನಿಮ್ಗೆ. ಮತ್ತು ಈ ರೀತಿ ಬ್ಯಾಡಗಿ ಮೆಣಸನ್ನು ಹಾಕೇನಿ ನೋಡ್ರಿ. ಯಾಕಂದ್ರೆ ಸಾಂಬಾರು ಪುಡಿ ಸ್ವಲ್ಪ ಕಲರ್ಫುಲ್ ಆಗಿದ್ರನ ಚೆನ್ನಾಗಿ ಅನಿಸ್ತೈತಿ, ಅದಕ್ಕೋಸ್ಕರ ನಾನು ಗರಂ ಮಸಾಲಕ್ಕೆ ಹಾಕಂಗಿಲ್ಲ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ. ಬಟ್ ಸಾಂಬಾರು ಪೌಡ್ರಿಗೆ ಮಾತ್ರ ಡೆಫಿನೆಟಾಗಿ ಹಾಕಿ ಹಾಕಿರ್ತೀನಿ. ಸೊ ಇದು ಒಂದು ಕೆಲಸ ಇವತ್ತು ಆಯ್ತಂತ ಹೇಳ್ಬೋದು. ಸಾಕಷ್ಟು ಕೆಲಸಗಳಾದವು ಸ್ನೇಹಿತರೆ ಇವತ್ತು. ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡೆ. ಇನ್ನೇನಿದ್ರು ಕೊಬ್ಬರಿ ತುರಿದಿಡಬೇಕು, ಹಾಗೆ ಉತ್ತತ್ತಿ ಬೀಜ ತೆಗೆದಿಡಬೇಕು ಉಂಡೆಗೆ ಸಂಬಂಧಪಟ್ಟಂಗೆ.
ಈಗೇನೈತಲ್ಲ ಗರಂ ಮಸಾಲದ್ದು ಹುರ್ಕೊಂಡೆ, ಅದು ಕೂಡ ತಣ್ಣಗಾಗಲಿ, ಇದು ಕೂಡ ತಣ್ಣಗಾದ ನಂತರ ಎರಡೂ ಕೂಡ ಪೌಡ್ರ್ ಮಾಡ್ತೀನಿ. ಪೌಡ್ರ್ ಮಾಡಾದ ನಂತರ ಕೂಡ ನಿಮ್ಗೆ ತೋರಿಸ್ತೀನಿ ಇದ್ರದ್ದು ಕಲರ್ ಹೆಂಗೈತಿ, ಅದ್ರದ್ದು ಕಲರ್ ಹೆಂಗೈತಿ ಅಂತ ಹೇಳಿ ಅದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಮತ್ತು ಇನ್ನೂ ಡಿಟೇಲಾಗಿ ಮತ್ತು ರೆಸಿಪಿ ಬೇಕಂದ್ರೆ ಖಂಡಿತವಾಗ್ಲೂ ತಿಳಿಸ್ರಿ, ನಿಮ್ಗೆ ನಾನು ಖಂಡಿತವಾಗ್ಲೂ ರೆಸಿಪಿನೂ ಕೂಡ ಡಿಟೇಲಾಗಿ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಮತ್ತು ಬೇಕಿದ್ದರೆ ಅಂದ್ರೆ ಗರಂ ಮಸಾಲ, ಮತ್ತು ನಾ ಮಾಡಿದಂಥ ಗರಂ ಮಸಾಲ ಪುಡಿ ಆಗಿರ್ಬೋದು, ಸಾಂಬಾರು ಮಸಾಲ ಪುಡಿ ಆಗಿರ್ಬೋದು, ಆಮೇಲೆ ಪುಳಿಯೋಗರೆ ಪೌಡ್ರ್ ಆಗಿರ್ಬೋದು, ಬಿಸಿಬೇಳೆಭಾತ್ ಪೌಡ್ರ್ ಆಗಿರ್ಬೋದು, ನಿಮಗೆ ಬೇಕಿದ್ದರೆ ಖಂಡಿತವಾಗ್ಲೂ ನನಗೆ ಕಾಲ್ ಮಾಡಿರಿ, ಅದನ್ನು ಕೂಡ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ. ಹಾಗೆಯೇ ಖಾರ ಪುಡಿ, ಚಿಲ್ಲಿ ಪೌಡರ್ ಮತ್ತು ಮಸಾಲ ಖಾರ. ಚಿಲ್ಲಿ ಪೌಡರ್ಗೆ ನಾವೇನು ಮಸಾಲೆ ಕೂಡಿಸ್ತೀವಿ, ಮಸಾಲೆ ಖಾರ ಅಂಥೇಳಿ, ಅದನ್ನು ಕೂಡ ಏನು ಬೇಕಿದ್ದರೂ ನೀವು ಕೂಡ ಖಂಡಿತವಾಗ್ಲೂ ನನಗೆ ಕಾಲ್ ಮಾಡ್ಬೋದು. ಅದ್ರ ಜೊತೆಗೆ ಶೇಂಗಾ ಚಟ್ನಿ ಪುಡಿ, ಗುರೋಳ ಚಟ್ನಿ ಪುಡಿ, ಪುಟ್ನಿ ಪುಟಾಣಿ ಚಟ್ನಿ ಪುಡಿ, ಅಗಸಿ ಚಟ್ನಿ ಪುಡಿ, ಎಲ್ಲ ಚಟ್ನಿ ಪುಡಿಗಳನ್ನು ನಾನು ಫ್ರೆಶ್ ಆಗಿ ಪ್ರಿಪೇರ್ ಮಾಡಿ ಕಳಿಸ್ಕೊಟ್ಟಿರ್ತೀನಿ. ಯಾರೆಲ್ಲ ಸ್ನೇಹಿತರು ತರಿಸ್ಕೊಂಡಿರಿ ಖಂಡಿತವಾಗ್ಲೂ ಕಮೆಂಟ್ಸ್ನಲ್ಲಿ ತಿಳಿಸ್ರಿ ಹೆಂಗಿತ್ತು ಅಂತೇಳಿ. ಮತ್ತು ಯಾರಿಗೆಲ್ಲ ಬೇಕು ಖಂಡಿತವಾಗ್ಲೂ ಕಾಲ್ ಮಾಡಿರಿ ಸ್ನೇಹಿತರೆ. ಅದ್ರ ಜೊತೆಗೆ ಸ್ನ್ಯಾಕ್ಸು, ಉಂಡೆ, ಅವಲಕ್ಕಿ, ಚಕ್ಲಿ ಯಾರಿಗೆಲ್ಲ ಏನು ಬೇಕೋ ಅದನ್ನು ಕೂಡ ಕಾಲ್ ಮಾಡಿರಿ. ಯಾರಿಗೇನೆಲ್ಲ ಬೇಕು ಖಂಡಿತವಾಗ್ಲೂ ಕಾಲ್ ಮಾಡಿರಿ. ನನ್ನ ಒಂದು ಪುಟಾಣಿ ಬಿಸ್ನೆಸ್ಸಿಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತೇನೆ ನೋಡಿರಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, ನಿಮ್ಗಾಗಲೇ ಹೇಳಿದೆ ನಾನು, ಒಂದು ಆರ್ಡ್ರ್ ಇತ್ತು ಮಸಾಲೆ ಖಾರದ್ದು. ಸೊ ಅದಕ್ಕೋಸ್ಕರ ನಾನು ನೋಡಿರಿ ಮಸಾಲೆ ಖಾರನೂ ಪ್ರಿಪ್ರೇಷನ್ ಮಾಡಿದೆ. ಕಾಣಿಸ್ತಾ ಇರ್ಬೋದು, ನೋಡ್ತಾ ಇದ್ದೀರಲ್ಲ. ಸೊ ಜಸ್ಟ್ ಈಗ ಮಿಕ್ಸಿ ಮಾಡಿ ಎಲ್ಲನೂ ಮಿಕ್ಸ್ ಮಾಡಿದೆ ಖಾರದ ಪುಡಿಗೆ ಮಸಾಲೆನ. ನೋಡಿರಿ, ಇಷ್ಟು ಮಿಜ್ಜಿ ಮಿಜ್ಜಿ ಬಂದಿರ್ತೈತ್ರಿ ಇದು, ಈ ರೀತಿನೇ ಇರ್ತೈತಿ. ಎಲ್ಲ ಮಸಾಲೆನೂ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡಿ ತಣ್ಣಗಾದ್ಮೇಲೆ ಅದನ್ನು ರುಬ್ಬಿ ಖಾರ ಪುಡಿಗೆ ಏನೈತಲ್ಲ ಚೆನ್ನಾಗಿ ಈ ರೀತಿ ಎಲ್ಲ ಹೊಂದ್ಕೊಳ್ಳೋ ರೀತಿ ಮಿಕ್ಸ್ ಮಾಡ್ಬೇಕ್ರಿ ಮಸಾಲೆ ಖಾರ. ಈ ಖಾರ ಹಾಕಿದ್ರೆ ಅಂದ್ರೆ ನೀವು ಎಕ್ಸ್ಟ್ರಾ ಗರಂ ಮಸಾಲ ಹಾಕೋದು ನೆಸೆಸಿಟಿ ಇರಂಗಿಲ್ಲ ಅಂತ ಹೇಳಿ ಎಲ್ಲನೂ ಇದ್ರೊಳಗೆ ಇರ್ತೈತಿ. ಸೊ ಈ ರೀತಿಯಾಗಿ ಮಸಾಲೆ ಖಾರ ನೋಡಿರಿ. ನಮ್ಮ ಕಡೆ ಭಾಗದಾಗ ಅಂದ್ರೆ ಉತ್ತರ ಕರ್ನಾಟಕ ಭಾಗದ ಜನರಿಗೆ ಎಲ್ಲರಿಗೂ ಗೊತ್ತೈತಿ ಮಸಾಲೆ ಖಾರ ಹೆಂಗಿರ್ತೈತಿ, ಅದ್ರದ್ದು ರುಚಿ ಏನು, ಅದ್ರದ್ದು ಮಹತ್ವ ಏನು ಅಂತ ಹೇಳಿ. ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ಮಸ್ತ್ ಅಂದ್ರೆ ಮಸ್ತ್ ರುಚಿಕಟ್ಟಾದ ಖಾರ ನೋಡ್ರಿ. ಬಿಸಿ ಬಿಸಿ ರೊಟ್ಟಿಗೆ ಒಂದಿಷ್ಟು ಖಾರ, ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಇಲ್ಲ ಮೊಸರು ಹಾಕ್ಕೊಂಡು ತಿಂದುಬಿಟ್ರೆ ಯಾ ಪಲ್ಯ ಬೇಡ, ಸಾರು ಬೇಡ, ಏನು ಬೇಡ, ಆರಾಮಾಗಿ ಎರಡು ಮೂರು ರೊಟ್ಟಿ ಈ ಮಸಾಲೆ ಖಾರ ಜೊತೆನ ತಿಂದ್ಬಿಡ್ಬೋದು. ಅಷ್ಟೊಂದು ರುಚಿಯಾಗಿರ್ತೈತೆ ಅಂತೇಳಿ. ಅಡ್ಗೆಗೆ ಹಾಕಿದ್ರೆ ಅಡ್ಗೆನೂ ಅಷ್ಟೇನ ಅಷ್ಟೇ ರುಚಿಕಟ್ಟಾಗಿ ಬರ್ತೈತಿ. ಸೊ ನೋಡಿರಿ, ಎಲ್ಲ ರೆಡಿ ಮಾಡೀನಿ.
ಇನ್ನೊಂದು ಚೂರು ಇದು ಆರಿದ ಮೇಲೆ ಪ್ಯಾಕಿಂಗ್ ಮಾಡಿ ಕೊರಿಯರ್ ಕಳ್ಸೋದಂಥೇಳಿ. ಇದ್ರ ಜೊತೆಗೆ ಅಂಟಿನುಂಡಿ ಆರ್ಡ್ರ್ ಐತಿ. ಸೊ ಎರಡು ಮೈಸೂರಿನ ನನ್ನ ಸಬ್ಸ್ಕ್ರೈಬರ್ ಆರ್ಡ್ರ್ ಕೊಟ್ಟಾರ. ಇದು ಹಬ್ಬ ಆದ ನಂತರ ಫಸ್ಟ್ ಆರ್ಡ್ರ್ ಅಂತಲೇ ಹೇಳ್ಬೋದು. ಹಬ್ಬದೆಲ್ಲ ಮುಗಿಸಿದ್ದೆ. ಸೊ ಹಬ್ಬದ ನಂತರ ಇದು ಫಸ್ಟ್ ಆರ್ಡ್ರ್ ನೋಡಿರಿ. ಮಸಾಲೆ ಖಾರ ಮತ್ತು ಅಂಟಿನ ಉಂಡೆ ಬೇಕಂತವರಿಗೆ, ಅವ್ರ ಮಗಳದ್ದು ಡಿಲಿವರಿ ಆಗ್ಯದಂತ, ಹಿಂಗಾಗಿ Dry Fruits Laddu ಬೇಕು ಅಂತ ಹೇಳಿದರು. ಸೊ ಅದನ್ನು ಕೂಡ ನೀಟಾಗಿ ಫ್ರೆಶ್ ಆಗಿ ಮಾಡಿಟ್ಟೀನಿ. ಇನ್ನೇನು ಇದ್ರ ಜೊತೆಗೆ ಎರಡು ಕೂಡ ಪ್ಯಾಕ್ ಮಾಡಿ ಕಳ್ಸೋದಷ್ಟೇ. ಇದನ್ನು ಮಾಡೋಕ್ಕಿಂತ ಮುಂಚೆ ನಾನೇನು ಮಾಡಿದೆ, ಎಲ್ಲ ಮಸಾಲ ಹುರಿದಿಟ್ಟಿದ್ದೆ. ಇಲ್ಲಿ ಇಟ್ಟಿನಿ ನೋಡಿರಿ, ಗ್ಯಾಸ್ ಮೇಲೆ ಇಟ್ಟಿನಿ ಎರಡು ಡಬ್ಬಾನ. ಸೊ ಕಲರ್ ಡಿಫ್ರೆನ್ಸ್ ಗೊತ್ತಾಗ್ತಾ ಇರ್ಬೋದು. ಸಾಂಬಾರು ಪೌಡರ್ ಇದು, ಇದು ಗರಂ ಮಸಾಲ. ಸಖತ್ತಾಗಿ ಬಂದವು. ಫ್ಲೇವರ್ ಅಂತೂ ಇಷ್ಟು ಮಸ್ತ್ ಅದಾವಂದ್ರೆ ಮನೆಯೆಲ್ಲ ಘಮ ಘಮ ಅನ್ನತೈತೆ ನೋಡ್ರಿ ಮಸಾಲೆದು. ಸೊ ಈ ರೀತಿಯಾಗಿ ಇಷ್ಟು ಪೌಡ್ರ್ ಬಂತು ನೋಡ್ರಿ, ಎರಡು ಸೇಮ್ ಕ್ವಾಂಟಿಟಿಯಲ್ಲೇ ಬಂದೈತಿ, ನೋಡ್ತಾ ಇರ್ಬೋದು ನೀವು. ಇದು ಗರಂ ಮಸಾಲ, ಇದು ಸಾಂಬಾರು ಪುಡಿ, ಸಾಂಬಾರು ಮಸಾಲ. ಸೊ ಅದು ಕೂಡ ರೆಡಿ ಆಯಿತು. ಅದು ಮಿಕ್ಸಿ ಜಾರ್ ಒಳಗನ ಮಸಾಲೆ ರುಬ್ಕೊಂಡು ನೋಡಿರಿ, ಮಸಾಲೆ ಖಾರನೂ ರೆಡಿ ಮಾಡಿಬಿಟ್ಟೆ. ಸೊ ಇದೆಲ್ಲ ಮಾಡಿದರೆ ಪಾತ್ರೆಗಳು ಈಗ ನೋಡಿರಿ, ಇದಿಷ್ಟು ಕ್ಲೀನ್ ಮಾಡ್ಬೇಕು ಅಡುಗೆ ಮನೆಗ. ಇವತ್ತು ಬೆಳಗ್ಗೆ ಇಡ್ಲಿನ ಮಾಡಿದ್ದೆ. ಸೊ ಎಲ್ಲನೂ ಹಂಗೆ ಅದಾವ, ಯಾಕಂದ್ರೆ ಇವೆಲ್ಲ ಇಂಪಾರ್ಟೆಂಟ್ ಇದ್ದು ಅಂತೇಳಿ ಮೊದಲು ಇವನ್ ಮಾಡಿದೆ, ಅಂದ್ರೆ ಎಲ್ಲ ಆಗ್ತೈತೆ ಅಂಥೇಳಿ. ಅದಕ್ಕೋಸ್ಕರ ಇನ್ನೇನೈತಿ, ಹೆಂಗೂ ಕೈ ಖಾರ ಆಗೈತಿ, ಮಸ್ತಾಗಿ ಈಗ ಪಾತ್ರೆ ತೊಳೆದ್ಬಿಟ್ರೆ ಕೈನೂ ಸ್ವಚ್ಛಾಗಿಬಿಡ್ತಾವೆ ಅಂಥೇಳಿ. ಸೊ ಇದಿಷ್ಟು ಇವತ್ತಿನ ರುಟೀನ್ ಒಳಗೆ ಆಯ್ತು ನೋಡ್ರಿ. ಮತ್ತು ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಅಡುಗೆ ಮನೆ ನೋಡ್ರಿ, ಎಲ್ಲನೂ ಹೆಂಗೆ ಹರ್ಕೊಂಡೇನಿ, ಎಲ್ಲನೂ ಕ್ಲೀನ್ ಮಾಡಿ ನಂತರದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಸ್ನೇಹಿತರೆ welcome back. ನೋಡ್ರಿಪ್ಪ, ಅದನ್ನೆಲ್ಲ ಮುಗಿಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ ಅಡುಗೆ ಮನೇನ. ನೋಡ್ತಾ ಇರ್ಬೋದು. ಆಗೆಲ್ಲ ನೋಡಿದ್ರೆ ನೀವು ಯಾವ ಹಾಲತ್ತಾಗಿತ್ತು ಅಂಥೇಳಿ, ಗ್ಯಾಸಿನ ಕಟ್ಟಿ ಮತ್ತು ಸಿಂಕಿಂದು. ಸೊ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಬಾಂಡೆ ಬುಟ್ಟಿ ಇಲ್ಲೇ ಕೆಳಗಿಟ್ಟು ನೋಡ್ರಿ. ಈ ಥರ ಕೆಳಗಿಟ್ರೆ ಮಾತ್ರ ಕಟ್ಟಿ ಎಲ್ಲ ಕ್ಲೀನ್ ಮಾಡೋಕೆ ಅನುಕೂಲ ಆಗ್ತೈತಿ. ಅದಕ್ಕೋಸ್ಕರ ಕೆಳಗೊಂದು ಬಟ್ಟೆ ಹಾಕಿ ಇದೊಂದು ಬುಟ್ಟಿನ ಇಲ್ಲಿ ಕೆಳಗಿಟ್ಬಿಟ್ಟೀನಿ. ಇಲ್ಲೇನೈತಿ ಎಲ್ಲ ಸ್ವಚ್ಛ ಮಾಡಿಕೊಂಡೆ. ಇನ್ನೇನು ಕಾವೇರಿ ಬರೋ ಟೈಮು. ಇಷ್ಟೆಲ್ಲ ಮಾಡೋ ಮಟ ಅಂದ್ರೆ ಟೈಮ್ ನೋಡ್ರಿ ಆರು ಗಂಟೆ ಹದಿನೈದು ನಿಮಿಷ ಆಯಿತು. ಒಂದು ಐದು ನಿಮಿಷ ಮುಂದೆ ಐತದ, ಒಂದು ಆರು ಗಂಟೆ ಹತ್ತು ನಿಮಿಷ ಆಯಿತು. ಆಯ್ತು, ಇನ್ನೊಂದು ಹತ್ತು ಹದಿನೈದು ನಿಮಿಷಕ್ಕೆ ಕಾವೇರಿ ಬರ್ತಾಳೆ. ನಾನು ಕೂಡ ಇನ್ನೂ ಚಹಾ ಮಾಡಿಲ್ಲ, ಚಹಾ ಮಾಡಬೇಕು. ಇದರಲ್ಲೇ ಒಂದು ಸ್ವಲ್ಪ ಇಡ್ಲಿ ಬ್ಯಾಟರ್ ನೋಡ್ರಿ, ಇಷ್ಟೇ ಇಷ್ಟು ಉಳ್ದೈತಿ ಇಡ್ಲಿ ಬ್ಯಾಟರ್ ಇದು. ಇದನ್ನು ಪಕೋಡ ಮಾಡೋಣ ಅಂತ ಹೇಳಿ, ಚೆನ್ನಾಗಾಗ್ತವೆ ಇಡ್ಲಿ ಬ್ಯಾಟರ್. ಇಷ್ಟ ಉಳ್ದೈತಿ, ಏನು ಮಾಡೋದು ಅಂತ ಹೇಳಿ ಬಜ್ಜಿ ಮಾಡಿದ್ರೆ ಆಯ್ತು ಅಂತ ಹೇಳಿ ಇದನ್ನು ಎತ್ತಿಟ್ಟಿನಿ ಇಲ್ಲೇ ಹೊರಗಡೆನೆ. ಸೊ ಅನ್ನ ಸಾಂಬಾರು ಜೊತೆಗೆ ಒಂದೆರಡು ಬಜ್ಜಿ ಮಾಡ್ಕೊಂಬಿಟ್ರಾತು ರಾತ್ರಿಗೆ. ಸೊ ಇದನ್ನ ಇಲ್ಲೇ ಎತ್ತಿಟ್ಟೀನಿ.
ಚಹಾ ಮಾಡಬೇಕು ಇನ್ಮೇಲೆ, ನಂತರದಲ್ಲಿ ಮಾಡ್ತೀನಿ ಸ್ನೇಹಿತರೆ. ಈಗಂತೂ ಎಲ್ಲ ಕೆಲಸ ಸದ್ಯಕ್ಕಂತೂ ಆಯ್ತು ನೋಡಿರಿ. ಎಲ್ಲ ಮನೆಯೂ ಎಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕೂಡ ಫ್ರೆಶ್ ಅಪ್ ಆದೆ ಜಸ್ಟ್. ಹಾಗಾಗಿ ಸ್ನೇಹಿತರೆ, ಕಾವೇರಿ ಬಂದಾಯ್ತು. ಕಾವೇರಿ ಬಂದಾದ ನಂತರ ಚಹಾ ಕುಡಿದ್ವಿ ಇಬ್ಬರು, ಸ್ವಲ್ಪ ಹೊತ್ತು ಕುಂತ್ವಿ. ಅಷ್ಟರ ಮಟ್ಟ ನೀರು ಬಂದವು. ಸೊ ನೀರಿಗೆಲ್ಲ ರೆಡಿ ಮಾಡೋಣ ನೋಡ್ರಿ ಈಗ ನೀರು ತುಂಬಕ್ಕೆ. ಹೊರಗಿನ ಲೈಟ್ ಸ್ವಲ್ಪ ಆಫ್ ಮಾಡೇವಿ, ಹುಳದ ಕಾಟ, ಲೈಟ್ ಹುಳ ಭಾಳ ದಿನ ಆತು ಲಾಗ್.
ಹ್ಮ್
ಬರೀ ಹಬ್ಬ ಮಾರ್ಕೆಟು ಹಿಂದೆ ಹಿಂದೆ ಅಡ್ಡಾಡೋದಾಗಿತ್ತು. ಹಾಂ ಹೌದಲ್ಲ, ಹೆಂಗತ್ವ ಹಬ್ಬ?
ಹ್ಮ್ ಮಸ್ತ್.
ಮಸ್ತ್ ಆತ. ಸೊ ಮಸ್ತ್ ಆತು, ಕರೆನ ಮಸ್ತ್ ಆತು. ಕಾವೇರಿದಂತೂ ಮಸ್ತ್ ಆಗೈತಿ ಈ ಸರಿ ಹಬ್ಬ. ಖುಷಿ ಆಯ್ತು, ಮಸ್ತ್ ಆಯ್ತು ನಿಜವಾಗ್ಲೂ. ಆರ್ಡರ್ಸು ಇದ್ವು ಕಂಡಾಪಟ್ಟಿ. ಒಂದು ವಾರ ಫುಲ್ ಬ್ಯುಸಿಯಾಗಿದ್ವಿ, ಹೌದಲ್ವಾ?
ಹ್ಮ್.
ಮಸ್ತ್ ಬ್ಯುಸಿಯಾಗಿದ್ವಿ. ಆಕೆ ಡ್ಯೂಟಿಗೆ ಹೋಗಿ ಬಂದು ಎಷ್ಟೊಂದು ಹೆಲ್ಪ್ ಮಾಡಿಲ್ಲ ನನಗೆ, ಅಂದಲ್ಲಿ ಈಸಿ ಆತಂತ ಹೇಳ್ಬೋದು. ಈಗ ನೋಡ್ರಿ ನೀರು ಬಂದವು, ನೀರು ತುಂಬಕತ್ತಾಳ. ಏನಾದರೂ ಸಿಂಪಲಾಗಿ ಹೇಳೋದೆ ನಿಮ್ಗೆ, ಅನ್ನ ಸಾಂಬಾರು ಮಾಡಿ ಒಂದು ಸ್ವಲ್ಪ ಬಜ್ಜಿ ಮಾಡ್ಕೊಂಬಿಡ್ತೀವಿ ಅಂಥೇಳಿ. ನಾನು ಕೂಡ ಸ್ವಲ್ಪ ಚಾಪಿಂಗ್ ಮಾಡಿದ್ರೆ ಆಯ್ತು ಅಂಥೇಳಿ. ಆಮೇಲೆ ನೋಡೋಕೆ ಬರ್ತೈತಿ ಯಾರು ಮಾಡೋದು ಏನಂತ. ಸ್ವಲ್ಪ ಹೆಚ್ಕೊಂಡ್ಬಿಡ್ತೀನಿ, ಇದ್ದಿದ್ದೆಲ್ಲ ಖಾಲಿ ಮಾಡೋಣ ಅಂಥೇಳಿ ನೋಡಿಕೊಂಡು ಹೆಚ್ಚೋಣ.
ಸ್ನೇಹಿತರೆ, ನೀರು ಬಂದಿದ್ವು, ನೀರೆಲ್ಲ ತುಂಬಿದ್ಲ ಕಾವೇರಿ. ಸೊ ನಾ ಎಲ್ಲ ಚಾಪಿಂಗ್ ಮಾಡಿಕೊಂಡೆ ನೋಡಿರಿ. ಸ್ವಲ್ಪ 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 ಉಳ್ದಿತ್ತು ತರಕಾರಿ ಎಲ್ಲನೂ ತೆಗೆದ್ಬಿಟ್ಟೆ ಫ್ರಿಜ್ನಾಗ. ಒಂದು ಸ್ವಲ್ಪ ಫ್ಲವರು, ಒಂದು ಸ್ವಲ್ಪ ಬೀನ್ಸು, ಸ್ವಲ್ಪ ಬಟಾಣಿ ಕಾಳು ಹೀಗೆಲ್ಲ ಉಳ್ದಿತ್ತು. ಸರಿ ಬಿಡು, ವೈಟ್ Pulav ಮಾಡಿದ್ರಾಯ್ತು ಅಂಥೇಳಿ ಹೆಚ್ಚಿಟ್ಕೊಂಡೆ. ಅದ್ರ ಜೊತೆಗೆ ಒಂದಿಷ್ಟು ಮೆಣಸಿನ್ಕಾಯಿ, ಒಂದಿಷ್ಟು ಉಳ್ಳಾಗಡ್ಡಿನ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಅದ್ರಾಗ ನೋಡಿರಿ ಒಂದಿಷ್ಟು ಹಸಿಮೆಣಸು, ಒಂದಿಷ್ಟು ಸಣ್ಣಗೆ ಹೆಚ್ಚಿದ ಉಳ್ಳಾಗಡ್ಡಿನ ನಾನೇನು ಇಡ್ಲಿ ಬ್ಯಾಟ್ರ್ ಎತ್ತಿಟ್ಟಿದ್ದೆ ಅದಕ್ಕೆ ಹಾಕ್ಕೊಂಡೆ. ಒಂದು ಸರಿ ಟ್ರೈ ಮಾಡಿರಿ ಈ ಒಂದು ಬಜ್ಜಿ ಅಥವಾ ಪಕೋಡ, ಚೆನ್ನಾಗಿ ಆಗ್ತಾವೆ, ಮಸ್ತಾಗಿ ಕ್ರಿಸ್ಪಿ ಕ್ರಂಚಿಯಾಗಿ ಟೇಸ್ಟಿಯಾಗಿ ಬರ್ತಾವೆ. ಅದ್ರ ಜೊತೆ ಸ್ವಲ್ಪ ಕರಿಬೇವು ಕೊತ್ತಂಬರಿ ಹೆಚ್ಚಿಟ್ಟಿದ್ದೆ, ಅದನ್ನು ಕೂಡ ಸೇರಿಸಿದೆ. ಮತ್ತು ಇದಕ್ಕೆ ಆಲ್ರೆಡಿ ನಾವು ಉಪ್ಪು ಸೋಡಾ ಹಾಕಿರ್ತೀವಿ ಇಡ್ಲಿ ಮಾಡೋ ಮುಂದೆ ಬ್ಯಾಟ್ರಿಗೆ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪನ್ನು ನಾನು ನಂತರದಲ್ಲಿ ಸೇರಿಸ್ತೀನಿ. ಈಗ ಏನಪ್ಪ ಅಂದ್ರೆ ನಮ್ಮ ಪಕೋಡ ಇನ್ನೂ ಟೇಸ್ಟಿ ಆಗಲಿ ಅಂತ ಒಂದು ಅರ್ಧ ಚಮಚದಷ್ಟು ಜೀರಿಗೆನ ಹಾಕ್ಕೊಳ್ಳೋಣ. ಫಸ್ಟ್ ಜೀರಿಗೆ ಹಾಕ್ಕೋತೀನಿ ನೋಡಿರಿ.
ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ನಾವು ಇದನ್ನು ಎತ್ತಿಡಬೇಕು. ಅಂದರೆ ಎಲ್ಲ ಚೆನ್ನಾಗಿ ಒಂಚೂರು ಖಾರ ಉಪ್ಪು ಎಲ್ಲನೂ ಮಿಕ್ಸ್ ಆತಂದ್ರೆ ಚಲೋ ಬರ್ತಾವೆ ಅಂಥೇಳಿ ಬಜ್ಜಿ. ಆಮ್ಯಾಗ ಏನಂದ್ರೆ ಬಜ್ಜಿ ಯಾವಾಗಿದ್ರೂ ಸ್ವಲ್ಪ ಬಿಸಿ ತಿಂದ್ರನ ಚಲೋ ಅಲ್ಲ ರೀ. ಅದಕ್ಕೆ ಮೊದಲು ರೈಸ್ ಮಾಡಿ ನಂತರದಲ್ಲಿ ಬಜ್ಜಿ ಮಾಡಿದ್ರೆ ಆಯ್ತು ಅಂಥೇಳಿ. ಸ್ವಲ್ಪ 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 ನೋಡಿರಿ, ಸ್ವಲ್ಪ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಈಗೇನು ಒಂಚೂರು ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಹಾಕಿವೆಲ್ಲ, ಅದಕ್ಕಷ್ಟ ಅಂತ ಹೇಳ್ಬೋದು. ಎಕ್ಸ್ಟ್ರಾ ಉಪ್ಪು ಹಾಕಿ ಇನ್ನೊಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸೈಡಿಗೆ ಇಟ್ಬಿಟ್ಟು ನಂತರದಲ್ಲಿ ರೈಸ್ ಮಾಡ್ತೀನಿ. ರೈಸ್ ಮಾಡಿ ಇನ್ನೇನು ಊಟಕ್ಕೆ ಕೂಡ್ತೀವಪ್ಪ ಅನ್ನೋ ಟೈಮಿಗೆ ಪಕೋಡ ಮಾಡಿದ್ರೆ ಬಿಸಿ ಬಿಸಿಯಾದ ಪಕೋಡ ತಿನ್ಬೋದು, ರುಚಿ ಆಗ್ತಾವೆ, ಚೆನ್ನಾಗಿ ಅನ್ನಿಸ್ತಾವೆ. ಈ ಥರ ಏನಾದರೂ ಅಲ್ಪ ಸ್ವಲ್ಪ ಹಿಂಗೆ ಹಿಂಗೆ ಬ್ಯಾಟ್ರ್ ಉಳಿದಾಗ ಒಂದ್ಸರಿ ಟ್ರೈ ಮಾಡಿರಿ, ನೀವು ಕೂಡ ಇಷ್ಟಪಡ್ತೀರಂತ ಹೇಳ್ತೀನಿ ನೋಡಿರಿ. ಸೊ ಈಗೇನೈತಿ ಮ ಪಟ್ ಅಂಥೇಳಿ ವೈಟ್ Pulav ಮಾಡೋಣ. ನನಗೆ ಭಾಳ ಇಷ್ಟ ವೈಟ್ Pulav. ಸೊ ಕುಕ್ಕರ್ನಾಗ ಮಾಡಿಬಿಡ್ತೀನಿ, ಬೇಗ ಆಕೈತಲ್ರಿ. ಸೊ ಕುಕ್ಕರ್ನಾಗ ಮಾಡಾಕತ್ತೀನಿ. ಎಣ್ಣೆ ಹಾಕಿದೆ ಒಂದು ಎರಡು ಮೂರು ಸ್ಪೂನಷ್ಟು ಕುಕ್ಕರಿಗೆ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತೀನಿ. ಯಾವುದೇ ಇಡೀ ಮಸಾಲ, ಹೋಲ್ ಮಸಾಲ ಅಂತೀವಲ್ಲ, ಈ ಚಕ್ಕೆ ಏಲಕ್ಕಿ ಲವಂಗ ಏನೂ ಹಾಕಂಗಿಲ್ಲ ನೋಡ್ರಿ ನಾನು. ಯಾಕಂದ್ರೆ ನಾನು ಫ್ರೆಶ್ಶಾಗಿ ಮಾಡೀನಿ ಇವತ್ತು ಗರಂ ಮಸಾಲ. ಇಷ್ಟು ಫ್ಲೇವರ್ಫುಲ್ ಇರ್ತೈತಂದ್ರೆ ಬೇರೆ ಯಾವ ಮಸಾಲ ಹಾಕೋದನ್ನು ಬೇಡ. ಅದನ್ನು ಒಂದು ಅರ್ಧ ಸ್ಪೂನ್ ಹಾಕ್ಬಿಡ್ತೀನಿ ನಾನು ರೈಸಿಗೆ. ಸಖತ್ತಾಗಿ ಬರ್ತೈತಿ ಸ್ನೇಹಿತರೆ. ಈಗ ಇಡೀ ಹಾಕಿದ್ರೂ ತಿನ್ನೋ ಮುಂದೆ ಎತ್ತಿಡ್ತೀವಿ, ತಿನ್ನೋ ಮುಂದೂ ಕಿರಿಕಿರಿನೂ ಆಗ್ತಾವೆ, ಎತ್ತಿನೂ ಇಟ್ಬಿಡ್ತೀವಿ ಅವನ್ನ. ಒಂಥರ ವೇಸ್ಟ್ ಅನ್ನಿಸ್ತಾವೆ ನನಗೆ. ಈ ಥರ ಪೌಡ್ರ್ ಮಾಡಿಟ್ರೆ ಚೆನ್ನಾಗಿ ಅನ್ನಿಸ್ತಾವೆ, ಉಣ್ಣೋಕ್ಕೂ ಕಿರಿಕಿರಿ ಅನ್ಸಂಗಿಲ್ಲ ಮತ್ತು ಸಖತ್ತಾಗಿ ಇರ್ತಾವೆ ಅಂಥೇಳಿ. ಅದಕ್ಕೋಸ್ಕರ ನಾನು ಇಡೀ ಮಸಾಲೆ ಯಾವುದೂ ಹಾಕಿಲ್ಲ. ಉಳ್ಳಾಗಡ್ಡಿ ಹಾಕಿದೆ, ಮೆಣಸಿನ್ಕಾಯಿ ಹಾಕಿದೆ, ಹಸಿಮೆಣಸು ಸ್ವಲ್ಪ ಉದ್ದುದ್ದಾಗಿ ಹೆಚ್ಚಿ ಹಾಕೀನಿ, ಅಷ್ಟೊಂದು ಖಾರ ಇಲ್ಲವ. ಸೊ ಹೀಗಾಗಿ ವೈಟ್ Pulav ಅಂತ ಹೇಳಿದೆ, ಅದಕ್ಕೋಸ್ಕರ ಒಂಚೂರು ಫ್ರೈ ಆಗಲಿ. ಈ ಕಡೆ ಹೊರಗಡೆ ವ್ಯೂ ನೋಡಿರಿ, ಮಸ್ತ್ ಅಂದ್ರೆ ಮಸ್ತ್ ಕಲರ್ಫುಲ್ಲಾಗಿ ಲೈಟಿಂಗ್ ಹೆಂಗೆ ಕಾಣ್ತಾವ ಅಂತ ಹೇಳಿ. ಮತ್ತು ನಮ್ಮ ಲೈಟಿಂಗ್ ಸರ ಮತ್ತು ಆಕಾಶ ಬುಟ್ಟಿ ಅವು ಕೂಡ ಮಸ್ತ್ ನೋಡ್ರಿ, ಎಷ್ಟು ಶೈನ್ ಹೊಡ್ಯಾಕತ್ತಾವ ಅಂತ ಹೇಳಿ. ವ್ಯೂ ಅಂತೂ ಸಖತ್ತಾಗೈತಿ. ನೀರು ಬಂದವು ನಿಮ್ಗೆ ಹೇಳಿದೆ. ನನ್ನ ಮಗಳ ಬಟ್ಟೆ ತೋಸ್ಕೊಂಡು ಕೂತಾಳ, ಬಟ್ಟೆ ಒಗೆದು ಹಾಕ್ಬಿಡ್ತೀನಿ ತಡಿ ಅಂಟಿ, ನೀರು ಅದಾವ ಹೆಂಗೂ ಅಂಥೇಳಿ. ಸರಿ ಬಿಡುವ, ನೀನು ಅದನ್ನು ಮಾಡ್ಕೊ, ನಾನು ಅಡುಗೆ ಮಾಡ್ಕೊಳ್ತೀನಿ ಅಂಥೇಳಿ ನಾನು ಅಡುಗೆನ ಮಾಡ್ತಾಯಿದ್ದೀನಿ. ಆಕಿ ಬಟ್ಟೆನ ತೊಳಿತಾ ಇದ್ದಾಳೆ ನೋಡ್ರಿ. ಬೆಳಗ್ಗೆ ಬೇಗ ಹೋಗೋದಿರ್ತೈತಿ, ಬೇಗ ಆಗಂಗಿಲ್ಲ. ಈಗಂತೂ ಚಳಿ ಸ್ಟಾರ್ಟ್, ಈಗ ಮೂಡ್ಗಾಳಿ ಅಂತ ಏನು ಹೇಳ್ತೀವಲ್ಲ, ಇನ್ನೂ ಹೆಚ್ಚಿನ ಚಳಿ ಸ್ಟಾರ್ಟ್ ಆಗ್ಯದ. ಹೀಗಾಗಿ ಬೆಳಗ್ಗೆ ಬೆಳಗ್ಗೆನ ಆಗೋದನೇ ಇಲ್ಲ. ಮತ್ತು ನೀರು ಬಂದಾಗ ಇನ್ನೂ ಚಲೋ ಆರಾಮ ಅನಿಸ್ತೈತಿ, ಅಲ್ಲೇ ಪೈಪ್ ಹಚ್ಕೊಂಡು ಆರಾಮಾಗಿ ಮಾಡ್ಕೊಳ್ಬೋದು. ಹೀಗಾಗಿ ನಾನು ಬಟ್ಟೆ ತೊಳೆದು ಹಾಕ್ಬಿಡ್ತೀನಿ ಅಂತಂದ್ಲು. ಬೆಳಗ್ಗೆನ ನೆನೆಸಿಟ್ಟಿದ್ಲಂತ ನನಗೆ ಗೊತ್ತಿರಲಿಲ್ಲ. ಮತ್ತು ಬಟ್ಟೆ ತೊಳಿತಾ ಇದ್ಲು ನೋಡ್ರಿ ಈಕಿ. ನಾನಿಲ್ಲೇ ನೋಡ್ರಿ ಹೇಳ್ದೆ ನಿಮ್ಗೆ, ಹಸಿಮೆಣಸು ಉಳ್ಳಾಗಡ್ಡಿ ಎಲ್ಲನೂ ಹಾಕಿದ್ದೆ. ಒಂಚೂರು ಚೆನ್ನಾಗಿ ಫ್ರೈ ಆಗಲಿ, ಅಂದ್ರೆ ಕೆಂಪಾಗಬೇಕಂತೇನಿಲ್ಲ, ಆದರೆ ಚಲೋ ಚಲೋ ತಂಗೆ ಹಸಿ ವಾಸನೆ ಎಲ್ಲ ಹೋಗೋ ಮಟ್ಟ ಫ್ರೈ ಆಗಬೇಕು. ಇದ್ರ ಜೊತೆಗೆ ಒಂದು ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಾವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅಂತೀವಿ, ಅದನ್ನು ಹಾಕ್ಕೊಂಬಿಡ್ತೀನಿ. ಹಾಕ್ಕೊಂಡು ಅದನ್ನು ಹಸಿ ವಾಸನೆ ಹೋಗೋ ಮಟ್ಟ ಚೆನ್ನಾಗಿ ಹುರ್ಕೋಬೇಕು. ಈಗ ನಾನು ರೈಸ್ ಮಾಡೇನ ಅಂದ ತಕ್ಷಣ ಅಂದ್ರೆ ರೆಸಿಪಿ ಕೇಳ್ತೀರಿ ಸ್ನೇಹಿತರೆ, ಹೀಗಾಗಿ ನಾನು ಇವತ್ತು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಹಸಿ ವಾಸನೆ ಹೋಗೋ ಮಟನೂ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಅಥವಾ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಫ್ರೈ ಮಾಡಿ ಆದ ನಂತರ ಏನು ವೆಜಿಟೇಬಲ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅವನ್ನೆಲ್ಲ ಸ್ವಚ್ಛಗೆ ತೊಳೆದ್ಬಿಟ್ಟು ಈಗ ಸೇರಿಸಿದೆ. ಬೀನ್ಸು, ಬಟಾಣಿ ಹಾಗೆ ಹೂಕೋಸು, ಆಲೂಗಡ್ಡೆನೂ ಇತ್ತು, ಬಟ್ ಆಲೂಗಡ್ಡೆ ಹಾಕಿಲ್ಲ ನಾನಿವತ್ತು. ಇಷ್ಟೇ ಇಷ್ಟು ಹಾಕಿದ್ದು ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ ಇದು. ನೋಡೋಕೆ ನಿಮ್ಗೆ ಎಷ್ಟು ಪ್ಲೇನ್ ಅನ್ನಿಸ್ತೈತಿ ಅಷ್ಟು ಫ್ಲೇವರ್ಫುಲ್ಲಾಗಿರ್ತೈತಿ, ಚೆನ್ನಾಗಿರ್ತೈತಿ ಸ್ನೇಹಿತರೆ. ಎಲ್ಲ ತರಕಾರಿ ಎಣ್ಣೆ ಒಳಗೆ ಚಲೋ ತಂಗೆ ಹುರ್ಕೋಬೇಕು, ಅದೇ ರುಚಿ ನೋಡಿರಿ ಪಲಾವಿಗೆ. ಮಸ್ತಾಗಿ ಫ್ರೈ ಮಾಡ್ಕೋಬೇಕು ಒಗ್ಗರಣೆ ಒಳಗೆ ಎಲ್ಲ ಹಾಕಿದಂಥ ತರಕಾರಿನ. ಮತ್ತು ಇನ್ನೂ ಸ್ವಲ್ಪ ಫ್ಲೇವರ್ ಹೆಚ್ಚಾಗಲಿ ಅನ್ನೋಕೆ ನಾನು ಅನ್ನದ ಎಲೆ ಕೂಡ ಹಾಕಿದೆ. ನಮ್ಮ ತುಳಸಿ ಕಟ್ಟಿ ಕಡೆ ತೋರ್ಸೇನಿ ನಿಮಗೆ ಭಾಳ ಸಲ. ಈ ಎಲೆನ ಅನ್ನಕ್ಕೆ ಹಾಕಿದ್ರೆ ಭಾಳ ಚೆನ್ನಾಗಿ ಆಗ್ತೈತಿ, ಪರಿಮಳ ಭಾಳ ಚಂದ ಬರ್ತೈತಿ ಅನ್ನದಂತ, ರುಚಿನೂ ಚೆನ್ನಾಗಿ ಅನ್ನಿಸ್ತೈತಿ. ಸೊ ಒಂದು ಎಲೆ ತಂದು ಕಟ್ ಮಾಡಿ ಹಾಕಿದೆ. ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿದೆ, ಅದ್ರದ್ದೆಲ್ಲ ಸ್ವಲ್ಪ ಫ್ಲೇವರ್ ಬಿಡೋ ಮಟ್ಟ. ಆನಂತರ ಅಕ್ಕಿ ತೊಳೆದು ಹಾಕಿದೆ, ಅದು ವಿಡಿಯೋ ಸ್ಕಿಪ್ ಆಗಿತ್ತು. ಈಗ ಹಾಕಿದಂಥ ಅಕ್ಕಿ ಏನೈತಲ್ಲ ಅದನ್ನು ಕೂಡ ಒಗ್ಗರಣೆ ಜೊತೆ ಚೆನ್ನಾಗಿ ಸ್ವಲ್ಪ ಹುರ್ಕೊಳ್ಬೇಕು ಅಥವಾ ಬಾಡಿಸ್ಕೊಳ್ಬೇಕು. ಅಕ್ಕಿ ಹುರಿಯೋದಂದ್ರೆ ಏನಂತ ಕೇಳಿದ್ರೆ ನಂಗೆ ಒಬ್ಬರು ಕಮೆಂಟ್ಸಲ್ಲೇ, ಅಕ್ಕಿ ಹುರಿಯೋದಂದ್ರೆ ಒಗ್ಗರಣೆ ಒಳಗನ ಕೈ ಆಡ್ಸೋದಕ್ಕೆ ಹಂಗಂದಿದ್ದೆ ನಾನು. ನಾವು ಆ ಥರ ಅಂತೀವಿ, ಅದು ರೂಢಿ ಒಳಗೆ ಬಂದುಬಿಡ್ತೈತಿ. ಸೊ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದ ನಂತರ ಒಂದು ಅಕ್ಕಿಗೆ ಎರಡರಷ್ಟು ನೀರನ್ನು ನಾನಿಲ್ಲೇ ಸೇರಿಸಿದೆ ನೋಡಿರಿ. ಎರಡು ಕಪ್ ಅಕ್ಕಿ ತೊಗೊಂಡೆ ನಾನು, ನಾಲ್ಕು ಕಪ್ಪಷ್ಟು ನೀರನ್ನು ಹಾಕ್ಕೊಂಡೆ. ಹಾಕ್ಕೊಂಡಾದ ನಂತರ ಈಗ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಬೇಕೆಲ್ಲನೂ. ನಾವೇನು ವೆಜಿಟೇಬಲ್ಸು, ರೈಸು ಈಗೆಲ್ಲ ನೀರು ಜೊತೆಗೆ ಚೆನ್ನಾಗಿ ಬೆರಿ ಮಟ್ಟ ಎಲ್ಲನೂ ಮಿಕ್ಸ್ ಮಾಡಿ ನಂತರದಲ್ಲಿ ಒಂದು ಅರ್ಧ ಟೊಮೆಟೊನ ಸಣ್ಣಗೆ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಆಪ್ಷನಲ್ ಇದು, ಹಾಕದೇ ಇದ್ದರೂ ನಡೀತೈತಿ. ಒಂದು ಅರ್ಧ ಹೋಳು ಲಿಂಬೆಹಣ್ಣು ರಸ ಹಾಕಿದರೂ ನಡೀತೈತಿ, ಆಪ್ಷನಲ್. ಇಲ್ಲಪ್ಪ ನಮಗೆ ಮೊಸರು ಬೇಕಂದ್ರೆ ಮೊಸರು ಕೂಡ ಹಾಕ್ಕೋಬೋದು, ಒಂದು ಕ ಎರಡು ಮೂರು ಸ್ಪೂನಷ್ಟು. ಯಾವುದು ಮೂರಲ್ಲಿ ಯಾವುದಾದ್ರೂ ಒಂದನ್ನು ಹಾಕ್ಕೋಬೋದು. ನಾವೊಂದು ಅರ್ಧ ಹೋಳು ಟೊಮೆಟೊನ ಹಾಕಿದೆ ಸ್ನೇಹಿತರೆ. ಹಾಕಿ ಆದ ನಂತರ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತೀನಿ ನೋಡಿರಿ ಲಾಸ್ಟಿಗೆ. ಲಾಸ್ಟಿಗೆ ನಾನು ಸೇರಿಸ್ತೀನಿ ನಾನು ಯಾವಾಗಿದ್ರೂ. ಮತ್ತು ಅದನ್ನು ಹಾಕ್ಕೊಂಡಾದ ನಂತರ ಒಂದಿಷ್ಟು ಫ್ರೆಶ್ ಆದ ಕೊತ್ತಂಬರಿನ ಹಾಕಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಬಿಡೋಣ ಇದಕ್ಕೆ. ಕೊತ್ತಂಬರಿನೂ ಸ್ವಲ್ಪ ಸ್ವಲ್ಪ ಹಾಕತ್ತೀನಿ. ನಿಮ್ಗೆ ಹೇಳೋದೆ ನಾನು ವೈಟ್ Pulav ಅಂತ ಹೇಳಿ, ಸೊ ವೈಟಾಗೇ ಇರ್ತೈತಿ ಇದು ಪಲಾವು. ಹೀಗಾಗಿ ಕೊತ್ತಂಬರಿನೂ ಸ್ವಲ್ಪ ಹಾಕ್ಕೊಂಡೆ ನಾನು. ಹಾಕಿ ಫೈನಲಾಗಿ ಒಂದು ಮಿಕ್ಸ್ ಕೊಡೋಣ. ಆಮ್ಯಾಗ ಏನೈತಿ, ನಾನಿವತ್ತು ಮಾಡಿದಂಥ ಫ್ರೆಶ್ ಆದ ಗರಂ ಮಸಾಲ ಇಷ್ಟು ಸಖತ್ತಾಗಿ ಬಂದೈತಿ. ಒಂದ್ಸರಿ ಟ್ರೈ ಮಾಡಿರಿ ನೀವು ಕೂಡ ಗರಂ ಮಸಾಲಾನ. ನೋಡಿರಿ, ಬರೀ ಅರ್ಧ ಸ್ಪೂನ್ ಹಾಕಾಕತ್ತೀನಿ ನಾನು, ಸಾಕು. ಯಾವ ಮಸಾಲನೂ ಬೇಡ ಇದಕ್ಕೆ ಬೇರೆ, ಮತ್ತು ಅಷ್ಟೊಂದು ಚೆನ್ನಾಗಿ ಆಗ್ತೈತೆ ಅಂತ ಹೇಳ್ಬೋದು. ಒಂಥರ ಕುಷ್ಕ rice, biryani rice, plain biryani rice ಆ ಒಂದು ಫ್ಲೇವರ್ ಬರ್ತೈತಿ, ಆ ಒಂದು ಟೇಸ್ಟ್ ಬರ್ತೈತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಎಲ್ಲ ಮಸಾಲಾನು ಹಾಕಿ ಆದ ನಂತರ ಮತ್ತೊಂದು ಸರಿ ಮಿಕ್ಸ್ ಕೊಡಾಕತ್ತೀನಿ. ಇದೊಂಚೂರು ಕುದಿ ಬರಲಿ, ಮುಚ್ಚಿಬಿಡೋಣಂತ. ಮೇಲೆ ಮುಚ್ಚಿ ಬೇಯಿಸೋದ್ರಿಂದ ಏನಾಗ್ತೈತಿ, ಬೇಗ ಆಗ್ತೈತೆ ಅಂತ ಹೇಳಿ ಅಡುಗೆ. ನೋಡಿರಿ ಎಷ್ಟು ಲಘು ಕುದಿ ಬಂದುಬಿಡ್ತೈತಿ ಮೇಲೆ ಮುಚ್ಚಿದ್ರೆ. ಸೊ ಈ ಥರ ಕುದಿ ಬಂದಾದ ನಂತರ ಫೈನಲಾಗಿ ಮತ್ತೊಂದು ಸರಿ ಮಿಕ್ಸ್ ಕೊಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೇ ಒಂದು ಸಿಟಿ ಆದ್ರೆ ಸಾಕು, ನಮ್ಮದು ವೈಟ್ Pulav ಅಥವಾ ಪಲಾವ್ ರೆಡಿ ಆಗ್ತೈತೆ ಅಂತ ಹೇಳಿ. ಸೊ ನೋಡಿರಿ ಬಾಯ್ಲ್ ಅಂತೂ ಬರಾಕತ್ತೈತಿ. ಈಗೇನೈತಿ ಲಿಡ್ಡನ್ನು ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ಸಿಟಿ ಹೊಡೆದ್ರೆ ನಮ್ಮನ್ನ ರೆಡಿ ಆಗ್ತೈತೆ ಅಂತ ಹೇಳ್ಬೋದು, ಪಲಾವ್ ರೆಡಿ ಆಕೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದ್ರ ಜೊತೆಗೆ ರಾಯ್ತ ಕೂಡ ಮಾಡಿದೆ ನಾನು ಇದೇ ಗ್ಯಾಪ್ ಒಳಗೆ ಸ್ವಲ್ಪ. ಮತ್ತು ಈಗೆಲ್ಲ ಕುಕ್ಕರ್ ತಣ್ಣಗೂ ಆಗೈತಿ. ತೋರಿಸ್ತಾ ಇದ್ದೀನಿ ನೋಡಿರಿ ವೈಟ್ Pulav ಸಖತ್ತಾಗಿ ಘಮ ಘಮ ಅಂತ ಬಂದಿತ್ತು. ನೋಡ್ತಾ ಇರ್ಬೋದು ದುರು ದುರಾಗಿ ಚೆನ್ನಾಗಿ ಬಂದೈತಿ. ಟೇಸ್ಟ್ನು ಹಂಗನ ಸಖತ್ತಾಗಿರ್ತೈತಿ. ನೋಡೋಕೆ ನಿಮಗೆ ಪ್ಲೇನ್ ಅನ್ನಿಸ್ಬೋದು, ಬಟ್ ರುಚಿ ಒಳಗೆ ಅವಸಮಾಗಿರ್ತೈತೆ ಅಂತ ನಾನು ಹೇಳ್ತೀನಿ. ವೆರಿ ವೆರಿ ಟೇಸ್ಟಿಯಾಗಿರ್ತೈತಿ. ಟ್ರೈ ಮಾಡಿರಿ ಈ ಒಂದು ರೆಸಿಪಿನ ನೀವು ಕೂಡ ಸ್ನೇಹಿತರೆ. ಒಂದು ಥರ ಬ್ಯಾಚುಲರ್ ರೆಸಿಪಿ ಅಂತಲೇ ಹೇಳ್ಬೋದು. ಬ್ಯಾಚುಲರ್ಸ್ ಸಕ್ ಫಟ್ ಅಂಥೇಳಿ ಎಲ್ಲ ತರಕಾರಿ ಹೆಚ್ಚಿ ಮಸ್ತ್ ಒಗ್ಗರಣೆ ಹಾಕೊಂಬಿಟ್ರೆ ಆಯಿತು, ಏನು ರುಬ್ಬೋದಿರೋದಿಲ್ಲ, ಏನಿರೋದಿಲ್ಲ. ಅಲ್ಲ ಬೆಳ್ಳುಳ್ಳಿನೂ ಸ್ವಲ್ಪ ಜಜ್ಜಿ ಹಾಕಿದ್ರು ನಡೀತೈತಿ. ಸೊ ಫಟ್ ಅಂತ ಮಾಡ್ಕೋಬೋದು. ಸೊ ರಾಯ್ತಾನೂ ರೆಡಿ ಐತಿ, ಪಲಾವ್ನೂ ರೆಡಿ ಐತಿ. ಊಟದ ಸಮಯ ಆಗಕ್ಕೆ ಬಂತು. ಹೀಗಾಗಿ ನಾ ಏನು ಮಾಡಕತ್ತೀನಿ, ಬಜ್ಜಿ ಹಿಟ್ಟನ್ನು ಕಲಸಿಟ್ಟಿದ್ದೆ ಇಡ್ಲಿ ಬ್ಯಾಟರದ್ದು. ಈಗ ನೋಡಿರಿ ನಾನು ಬಜ್ಜಿನ ಮಾಡಾಕತ್ತೀನಿ. ಸೊ ಮಗಳ ಅರ್ವಿನ ಒಣಗಿ ಹಾಕಕತ್ತಾಳು, ಎಲ್ಲ ಬಟ್ಟೆ ತೊಳೆಯೋದಾಗೈತಿ, ಒಣಗಿ ಹಾಕಕತ್ತಾಳು. ಕಾಕ ಬಂದಾರ, ಕಾಕ ಟಿ ವಿ ನೋಡ್ಕೋತ ಕೂತಾರ. ಸೊ ಅದಕ್ಕೋಸ್ಕರ ನಾನು ಈ ಟೈಮಲ್ಲೇ ಏನು ಮಾಡಾಕತ್ತೀನಿ, ಬಜ್ಜಿ ಮಾಡಾಕತ್ತೀನಿ. ಬಜ್ಜಿ ರೆಡಿ ಆದ ತಕ್ಷಣ ಬಿಸಿ ಬಿಸಿಯಾಗಿ ಊಟ ಮಾಡಿ ಮಲಗೋದು ಅಂಥೇಳಿ. ಸೊ ಈ ರೀತಿಯಾಗಿ ಎರಡು ಬ್ಯಾಚಲ್ಲೇ ನಾನು ಹಾಕ್ಕೊಂಡೆ ಅಷ್ಟು ಪಕೋಡಾನ. ಮಸ್ತ್ ಅಂದ್ರೆ ಮಸ್ತ್ ಬಂದಿದ್ವು, ಕ್ರ ಕ್ರಸ್ ಕ್ರಂಚಿ ಕ್ರಿಸ್ಪಿ ಅಂತೀವಲ್ಲ ಆ ಥರ. ಖಂಡಿತವಾಗ್ಲೂ ಇನ್ನೋರಿಗೆ ಯಾರು ಇಡ್ಲಿ ಬ್ಯಾಟ್ರಲ್ಲಿ ಬಜ್ಜಿ ಮಾಡಿ ತಿಂದಿಲ್ಲ, ಒಂದು ಸಲ ತಪ್ಪದ ಮಾಡ್ತೀನಿ ರೀ, ಫಿದಾ ಆಗ್ಬಿಡ್ತೀರಿ ಅಂತ ಹೇಳ್ತೀನಿ. ಅಷ್ಟೊಂದು ರುಚಿ ಆಗ್ತಾವೆ. ಮಸ್ತಾಗೆ ಚಾ ಇರ್ಬೇಕು ಇದ್ರ ಜೊತೆ, ಇನ್ನೂ ಮಸ್ತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಈ ರೀತಿಯಾಗಿತ್ತು ನೋಡ್ರಿ ಇವತ್ತಿನ ದಿವಸ ನಮ್ಮದು. ಹೆಂಗೆ ಅನ್ನಿಸ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ ಸ್ನೇಹಿತರೆ. ಎಲ್ಲರೊಂದಿಗೆ ಶೇರ್ ಮಾಡಿರಿ, ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬಿಡ್ರಿ. ಇದೇ ಥರದ ಇಂಟ್ರೆಸ್ಟಿಂಗ್ ಆದ ಮತ್ತು ರೆ ಹಲವಾರು ರೆಸಿಪಿಗಳು ನೋಡೋಕೆ ಸಿಗ್ತಾವೆ ನಿಮ್ಗೆ. ಮತ್ತು ನನ್ನ ಲೈಫ್ ನನ್ನ ಲೈಫ್ ಸ್ಟೈಲು ನೋಡ್ಬೋದು. ಅದಕ್ಕೋಸ್ಕರ ಈಗಲೇ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಸ್ನೇಹಿತರೆ. ಮತ್ತೆ ಸಿಗ್.